ನಮಸ್ತೆ, ನನ್ನ ಹೆಸರು ಐಶ್ವರ್ಯ ಅಂತ. ನಾನು ಕಂಡಕ್ನಹಳ್ಳಿಯಿಂದ ಬಂದಿದ್ದೀನಿ. ನಮ್ಮ ಅಕ್ಕಗೆ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಜ್ವರ ಬಂದಿತ್ತು. ಆವಾಗ ಹನ್ನೆರಡನೇ ತಾರೀಕು ಜ್ವರ ಬಂದಿತ್ತು.
ಹನ್ನೆರಡನೇ ತಾರೀಕು
ಆವಾಗ ಇಲ್ಲಿ ಆಗಲ್ಲ ಅಂದಿದ್ದಕ್ಕೆ ವಾಣಿ ವಿಲಾಸ್ಗೆ ಬರ್ಕೊಟ್ಟಿದ್ರು. ಇಲ್ಲಿ ಆಂಬ್ಯುಲೆನ್ಸಿಂದ ಅಂದರೆ pradeep eshwar ಅಮ್ಮ ಆಂಬ್ಯುಲೆನ್ಸಿಂದ pradeep eshwar ಕಳಿಸ್ಕೊಟ್ರು.
ಅಮ್ಮ ಆಂಬ್ಯುಲೆನ್ಸ್.
ನಾವು ಕಾಲ್ ಮಾಡಿ ಹತ್ತು ನಿಮಿಷಕ್ಕೆ ಬಂದರು ಇಲ್ಲಿಗೆ. ಅತಿ ಅಂದರೆ ಸ್ವಲ್ಪ ಫಾಸ್ಟಾಗಿ ಕರ್ಕೊಂಡೋಗಿ ಅಲ್ಲಿ ಬೇಗ ಚಿಕಿತ್ಸೆ ಮಾಡಿಕೊಟ್ರು. ನಮಗೆ ತುಂಬ ಸೌಲಭ್ಯ ಆಯಿತು ಅವ್ರ ಕಡೆಯಿಂದ. ಅವ್ರ ಕಡೆಯಿಂದ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಎಲ್ಲ ಅವರೇ ನೋಡಿಕೊಂಡ್ರು, ಚೆನ್ನಾಗಿ ಮಾಡಿಕೊಟ್ರು ನಮಗೆ.
ಹಾಂ, ಮಾತಾಡಿದ್ದಾರೆ.
ಅವರೇ ಕಾಲ್ ಮಾಡಿ ಎಲ್ಲ ಅವರೇ ವಿಚಾರಿಸಿ ಅವರೇ ಚೆನ್ನಾಗಿ ನೋಡಿಕೊಂಡ್ರು.
ಅವರೇ ಒಂದಿಬ್ಬರು ಕಾಂಟ್ಯಾಕ್ಟ್ ನಂಬರ್ ಸಮೇತ ಕೊಟ್ಟರು.
ಅಲ್ಲೆಲ್ಲ ಕೊಟ್ಟಿದ್ದರು, ಅಲ್ಲೆಲ್ಲ ಚೆನ್ನಾಗಿ ಮಾಡಿದ್ರು.
ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಅಂದರೆ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅವರು. ಅಂದರೆ ಜನರಿಗೆ ಅಂದರೆ ಕಷ್ಟದಲ್ಲಿರೋರಿಗೆ ಅವ್ರಿಗೆಲ್ಲ ಸ್ವಲ್ಪ ಅನುಕೂಲ ಆಯಿತು ಅವ್ರ ಕಡೆಯಿಂದ, ಅಮ್ಮ ಆಂಬ್ಯುಲೆನ್ಸ್ ಕಡೆಯಿಂದ.
ಇನ್ನು ಮುಂದೆ ಚೆನ್ನಾಗಿ ಕಾಪಾಡಲಿ ಅಂತ
ಅಂದರೆ ಅವ್ರ ಕಡೆಯಿಂದ ತುಂಬ ಅನುಕೂಲ ಆಯಿತು, ಚೆನ್ನಾಗಾಯಿತು ನಮ್ಮ ಕಡೆಗೆ. ಅಂದರೆ ನಮಗೆ ಪ್ರೆಸೆಂಟ್ ಇವಾಗ ಚೆನ್ನಾಗಾಗಿದೆ ಅವ್ರ ಕಡೆಯಿಂದ ಅನುಕೂಲ ಅಂತ. ಅಂದರೆ ಸ್ಟೂಡೆಂಟ್ಸ್ ಜಾಸ್ತಿ ಎಲ್ಪ್ ಆಗಿದೆ ಅವ್ರ ಕಡೆಯಿಂದ ಅಂತ. ಧನ್ಯವಾದ, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀವಿ ನಾವು.
ನಮ್ಮ ಆಂಬುಲೆನ್ಸ್ ಚಾಲಕರಿಗೂ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಎಮ್ ಎಲ್ ಎ ಶಾಸಕರಾದಂಥ ಪ್ರದೀಪ್ ಈಶ್ವರ್ಗೂ ತುಂಬ ಧನ್ಯವಾದಗಳು.
ಹಾಂ, ಮಾಡಿಲ್ಲ, ಅವ್ರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ ಸೌಲಭ್ಯ ಅಂತ.
ಇನ್ನು ಮುಂದೆ ಮುಂದೆ ಸಾರ್ವಜನಿಕರಿಗೆ ಚೆನ್ನಾಗಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಸ್ಟೂಡೆಂಟ್ಸ್ಗೂ ಮಾಡಿಕೊಡ್ಬೇಕು ಅಂತ. ಅವರು ಫ್ರೀ ಬಸ್ ಕೊಡೋದು, ಫ್ರೀ ಬಸ್ಸಿಂದ ಅಂದರೆ ಹೆಣ್ಮಕ್ಳಿಗೆಲ್ಲ ತುಂಬ ಅನುಕೂಲ ಆಗಿದೆ. ಅಂದರೆ ಎಲ್ಲ ಕಡೆ ಅಭಿವೃದ್ಧಿ ಆಗಿದೆ ಅವ್ರ ಕಡೆಯಿಂದ, ಚೆನ್ನಾಗಿ ಮಾಡಿದ್ದಾರೆ ಅಂತ. ಕಡೆಯಿಂದ ಜಾಸ್ತಿ ಜನ ಇನ್ಸ್ಪೈರ್ ಆಗಿದ್ದಾರೆ ಅವ್ರ ಮಾತು ಕೇಳಿ. ಚೆನ್ನಾಗಿ ಮಾಡ್ತಾರೆ ಸ್ಪೀಚೆಲ್ಲ, ಅವ್ರ ಮಾತೆಲ್ಲ ಒಂಥರ ಇನ್ಸ್ಪೈರಿಂಗ್ ಆಗಿರುತ್ತೆ ಎಲ್ಲರಿಗೂ. ಇನ್ನೂ ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಕೋರ್ತೀವಿ ಅಷ್ಟೆ.
ಕಿರ್ಗೆಂಬೆಯಲ್ಲಿ ಡಿಲ್ವರಿಗೆ ಅಂತ ಹೋಗಿದ್ದೆ. ಅಲ್ಲಿ ಎರಡು ಸಲ ಆಂಬ್ಲೆನ್ಸು ಬಂತು, ಅಮ್ಮ ಆಂಬ್ಲೆನ್ಸು. ಮೂರನೇ ಸಲಿಗೆ ಕರ್ಕೊಂಡೋದರು, ಮತ್ತು ಡಿಲ್ವರಿ ಆಯಿತು. ಆಂಬ್ಲೆನ್ಸ್ ಅವರು ಡ್ರೈವರ್ ಕೂಡ ಸಪೋರ್ಟ್ ಮಾಡಿದ್ರು, ಹಣ ಸಹ ಕೇಳಿಲ್ಲ, ನಮಗೆ ತುಂಬ ಸಪೋರ್ಟ್ ಮಾಡಿದ್ರು ಅಮ್ಮ ಆಂಬ್ಲೆನ್ಸಿಂದ. ಎರಡು ಸಲ ಕರ್ಕೊಂಡೋದ್ರು, ಮೂರನೇ ಸಲಿಗೆ ಡಿಲ್ವರಿ ಆಯಿತು. ಏನು ರೆಸ್ಪಾನ್ಸ್ ಮಾಡಿ ಇಲ್ಲ, ಮಾಡಿದ್ರೂ ಕಳ್ಸೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಮತ್ತು ಅಮ್ಮ ಆಂಬ್ಲೆನ್ಸ್ಗೆ ಮಾಡಿದ ತಕ್ಷಣವೇ ಕರೆಸಿದ್ರು ಮೂರು ಸಲ. ಆಂಬ್ಲೆನ್ಸಿಂದ ಡ್ರೈವರನ್ನು ಕರ್ಕೊಂಡೋಗಿ ಮತ್ತು ವೀಲ್ ಚೇರಲ್ಲಿ ಕೂರಿಸ್ಕೊಂಡೋಗಿ, ನಮ್ಮ ಪೈನ್ ಬಂದವಾಗ ಆಯನ್ನ ಕರ್ಕೊಂಡೋಗಿ ಆಂಬ್ಲೆನ್ಸಲ್ಲಿ ಡ ವೀಲ್ ಚೇರಲ್ಲಿ ಡಾಕ್ಟ್ರ್ ಹತ್ರ ತೋರಿಸಿದ್ರು. ಡೆಲಿವರಿ ಆಗೋತನಕ ಸರ್ ಇದ್ದರು, ಡ್ರೈವರನ್ನು ಬುಕ್ ಮಾಡಿ ಮತ್ತು ಬುಕ್ ಬೇಕು ಅಂದರು ಡಾಕ್ಟರು. ಮತ್ತು ಆಯಣ್ಣನೇ ಬುಕ್ ಮಾಡ್ಕೊಬಂದು ಮತ್ತು ನನಗೆ ನೋಡಿಸಿದ್ರು. ಡಿಲಿವರಿ ಟೈಮಲ್ಲಿ ತುಂಬ ಸಪೋರ್ಟಿಯಾಗಿದ್ದರು ಸರ್. ನಮಗೆ ಖುಷಿ ಆಗ್ತಿದೆ sir. M L A sir ಬಂದಿದ್ದಕ್ಕೆ ನಮಗೆಲ್ಲರೂ ಖುಷಿ ಒಂದರ ಗೌರವ ಥರ ಬಂದಿದೆ ಸರ್. ನಮಗೆ ಸಪೋರ್ಟಿಯಾಗಿ ಹೆಣ್ಮಕ್ಳಿಗೆ ಸಪೋರ್ಟಿವಾಗಿರುತ್ತೆ ಸರ್. ಅದೇ ಎಮ್ ಎಲ್ ಎ ಆಗಿ ನಮಗೆ ತುಂಬ ಸಪೋರ್ಟಿಯಾಗಿದ್ದಾರೆ ಅಂತ, ಮುಂದೆ ಮುಂದೆನೂ ಚೆನ್ನಾಗಿರ್ತಾರೆ ನಮ್ಗೆ ಸಪೋರ್ಟಾಗಿ ಅಂತ ಇದು ಭಾವನೆ ಐತೆ ಸರ್. ಹಂಗೆ ನಮ್ಮ ಪೈನ್ಸ್ ಬಂದಿದ ತಕ್ಷಣ ಅಮ್ಮ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದೆ ಸರ್, ಆಂಬ್ಯುಲೆನ್ಸ್ ಬಂತು ಸರ್. ಅವರಂದರೆ ನಮಗೆ ಅಣ್ಣ ಥರ ಸಪೋರ್ಟ್ ಮಾಡಿದ್ರು ಸರ್. ಕರ್ಕೊಂಡೋಗಿ ನಮ್ಗೆ ಪೈನ್ಸ್ ಬರುವಾಗ ಬಾಗಿಲು ಸಹ ತೆಗ್ದಿದ್ದಿಲ್ಲ ಸರ್. ಅಲ್ಲಿ ಭಾನುವಾರ ಅಂದ್ಬಿಟ್ಟು ಬಾಗಿಲು ಸಹ ತೆಗ್ದಿಲ್ಲ. ಅವರೇ ಹೋಗಿ ವೀಲ್ ಚೇರಲ್ಲಿ ಕೂರ್ಸ್ಕೊಂಡೋಗಿ ಪೈನ್ ತಡ್ಕೊಂಡು ಆಗ್ತಿಲ್ಲ ಇವಾಗ ಆಯನ ಕರ್ಕೊಂಡೋಗಿ ಬುಕ್ ಮಾಡ್ಕೊಬಂದು ಡಾಕ್ಟ್ರ್ ಹತ್ರ ತೋರಿಸಿ ಡಿಲ್ವರಿ ಮಾಡಿಸಿದ್ರು ಸರ್. ಕಷ್ಟ ಬರುವಾಗ ಅವರೇ ಇದು ಬರ್ತಾರೆ ಅಂತ ನಮಗೆ ನಂಬಿಕೆ ಸರ್. ಅವರೇ ಎಮ್ ಎಲ್ ಎ ಆಗಿರಬೇಕು ಅಂತ ನಾವು ಕೋರ್ಕೊತಾ ಇದ್ದೀವಿ ಅಷ್ಟೇ ಸರ್.